ಹಾಂ, ಡೌನ್ ಆಗತ್ತದ ನೋಡೋದು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ನಾನು
ಹಲೋ ಬೇ. ಹಾಂ, ಹೇಳ ಬೇ.
ತಗೊಳ್ಳಿಲ್ಲ.
ಹೆಂಗ್ ಬೇ? ಈಗ ಏನಂದಾರ ಬೇ ಅವ್ರು?
ಇದು ನಮ್ಮ ಗೌರಿ ತುಪ್ಪ. ಪಾಪ ಒಬ್ರು ಪೂಜೆಗೆ ಒಬ್ರು ಅಂಟಿಯರ ದೀಪ ಹಚ್ಚಕ್ಕೆ ತೊಗೊಂಬರ್ತು ಕೋಡ್ರಿ ಕೋಡ್ರಿ ಅನ್ನಕತ್ತಿದ್ರು. ಯಾಕಂದ್ರೆ ನಾನು ದೀಪ ಹಚ್ತೀನಿ ಮತ್ತು ನಾವು ಯೂಸ್ ಮಾಡ್ತೇವಲ್ಲ ತಿನ್ನಕ್ಕೆ, ಹಾಗಾಗಿ. ಮತ್ತು ಮುಂಜಾನೆ ಸಂಜೆಗೆ ಹಾಲು ಹಾಕ್ತೇವೆ ನಾವು. ಅದ್ರ ಸಂಬಂಧ ಪಾಪ ಭಾಳಷ್ಟು ಜನ ಕೇಳ್ತಿರ್ತಾರೆ, ನಿಮ್ಮ ಗೌರಿ ತುಪ್ಪ ಸಿಗ್ಬೋದೇನ್ರಿ, ಕಳಿಸ್ರಿ ಪ್ಲೀಸ್ ರೀ ಅಂತೇಳಿ. ನಾನು ಮಾಡೋದನ್ನ ಇಲ್ಲೆಲ್ಲ ಕೆಲವರೆಲ್ಲ ಸಣ್ಣ ಮಕ್ಕಳಿಗೆಲ್ಲ ಕೇಳ್ತಿರ್ತಾರೆ. ಬಟ್ ನಂಗೆ ಇದನ್ನು ಇದು ಏನಂತಾರೆ, ಕೊರಿಯರ್ ಮಾಡೋದು ಭಾಳ ಕಷ್ಟ. ಅದಕ್ಕಾಗಿ ನನ್ನ ಡಬ್ಬಿಗಳು ಸಿಗ್ತಾವಲ್ಲ, ಡಬ್ಬಿನ ತೊಗೋಬೇಕಾಕೈತಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಒಯ್ಬೇಕಲ್ಲ, ಯಾಕಂದ್ರೆ ಹಳಕ್ಕೆ ಇರ್ತೈತಿ ಇದು. ಫ್ರಿಜ್ಜಲ್ಲಿ ಇಟ್ಟು ಈಗ ಗಟ್ಟಿ ಮಾಡ್ಕೊಂಡು ಒಯ್ಯಾಕತ್ತೀನಿ. ಮತ್ತು ಇಲ್ಲಾಂದ್ರೆ ಇದ್ರ ಡಬ್ಬಿ ಒಳಗೆ ಹಾಕಿ ಒಯ್ಬೇಕಾಕೈತಿ. ನಮಗಂತ ಕಾಸು ಇಟ್ಕೊಂಡಿದ್ದೆ, ಬೆಣ್ಣೆ ಇಲ್ಲ ಅಂತಂದೆ ನಾನು. ಇಲ್ಲ ಅಂತಲೇ ಮತ್ತು ನೀ ಕಾಶಿದ್ರ ಕೊಡು ನಮಗಂತಂದ್ರು. ಪಾಪ ಅವ್ರು ಹೇಳೇ ಒಂದು 4-5 ದಿನ ಆತು. ನನಗೆ ನಮ್ಮ ಮನೆಯವ್ರು ಹೋಗೋ ಮುಂದೆ ನಂಗೆ ನೆನಪನ ಆಗಂಗಿಲ್ಲ. ಅವ್ರಿಗೆ ಹೇಳಿದ್ರೆ ಅವರು ಮರ್ಮರ್ತನ ಹೊಂಟ್ರ. ಕೊನೆಗೂ ಚೀಲ ಏನೋ ತಂದಿಟ್ಟಿದ್ದಾರಲ್ಲ ಇವರು. ಬಾಳೆಹಣ್ಣು ಆಚೆಕಡೆ ಬಾಳೆಹಣ್ಣು ಹಾಕೊಂಡು ಅಲ್ಲಿ ಲೋಕಾಪುರಕ್ಕೆ ಹೋಗ್ತೇವೆ ನಾವು. ಒಂದಿಟ್ಟು ಬ್ಯಾಂಕಿನ ಕೆಲಸ ಐತಿ. ಅದೇನು ಒಂದು ಅದು ನನ್ನ ಕ್ರೆಡಿಟ್ ಕಾರ್ಡ್ ಕ್ಲೋಸ್ ಮಾಡೋದೈತ್ರಿ. ಒಂದು 10-15 ಸಲ ಆತು ನಾವು ಹೋಗಾಕತ್ತ, ಆಗನ ಹೊಲ್ತದ. ಅಲ್ಲಿ ಕಾಲ್ ಮಾಡಿರತ್ತಲ್ಲ ಅವ್ರು, ಆಮ್ಯಾಗ ಕಾಲ್ ಮಾಡ್ತೇವೆ ರೀ, ಲೈನ್ ಕನೆಕ್ಟ್ ಆಗೋಲ್ತು ಅಂತ ಹೇಳಿ ಹೇಳಿ ಹಂಗಂತಾರೆ. ನಾವು ವಾಪಸ್ ಊರಿಗೆ ಬಂದಿಂದ ಅವ್ರು ಕಾಲ್ನೂ ಮಾಡಂಗಿಲ್ಲ, ಏನೂ ಇಲ್ಲ. ಸಾಕು ಸಾಕಾಗಿ ಹೋಗ್ಬಿಟ್ಟೈತೆ ನನಗಂತೂ. ಅದ್ರ ಸಂಬಂಧ ನಾವು ಅದನ್ನು ಯೂಸನ್ನು ಮಾಡಿಲ್ಲ. ಹೋದ ವರ್ಷನೂ ಕ್ಯಾನ್ಸಲ್ ಮಾಡಿದ್ದು, ಕ್ಯಾನ್ಸಲ್ ಆಗಿಲ್ಲ ಅದು. ಅವ್ರು ಕ್ಯಾನ್ಸಲ ಮಾಡಲ್ರು. ಮತ್ತು ಪ್ರತಿ ವರ್ಷನೂ 2000ನೋ ಅಥವಾ 1600 ರೂಪಾಯಿ ಏನೋ ಕಟ್ಟಕ್ಕೈತಿ. ಸುಮ್ಮನೆ ವೇಸ್ಟ್ ಅಲ್ರಿ ಅದು. ನಮ್ಗೆ ಯೂಸನ್ನು ಮಾಡಂಗೆ ಯೂಸೇ ಇಲ್ಲ ಅದು ನಮ್ಗೆ ಎದಕ್ಕೂ. ಬಂದೇವಾ ಲೋಕಾಪುರಕ್ಕೆ ಹೋಗ್ಬರ್ತೆ.
ಏನ್ ತೊಗೊಂಬರೋಣ್ರಿ?
ಮನ್ಯಾಗ ಎಲ್ಲ ಸ್ವೀಟ್ ಐತಿ, ಎಲ್ಲ ಸ್ವೀಟ್. ಓ, ರೊಕ್ಕ ರೊಕ್ಕ ಕೊಡಣ, ರೊಕ್ಕ ಕೊಡ.
ಇಲ್ಲ, ಗೋಬಿ ಇದನ್ನ ತಗೊಂಬರ್ರಿ, ಪಾನಿಪುರಿ ರೀ.
ಪಾನಿಪುರಿ ಸಂಜೆ ಮುಂದೆ ಅಷ್ಟೇ ಸಿಗ್ತಾವ. ಈ ಶಾನ್ಯಾಕ ಆಗವ, ಶಾನ್ಯಾಕ ಆಗವ, ಏನಾರ ಒಂದು ಉದ್ಯೋಗ ಮಾಡಕ್ಕೆ ಕಲ್ಕೋ, ಮೈಂಡ್ ಓಡಿಸು, ತಲೆ ಓಡಿಸು ಅಂತಂದು ಮಗಳು ನಮ್ಮನ್ನ ಓಡಿಸ್ತಾಳಕಿ. ಚಪ್ಪಲ್ ಬೇಡವಾ, ಚಪ್ಪಲ್ ಚಪ್ಪಲ್ ಹಾಕೊಳ್ಳೋದಿಲ್ಲ ವೆಂಕಟೇಶ. ಚಪ್ಪಲ್ ಹಾಕೊಂಡೆ ಅಂದ್ರೆ ತೀರಾ ಕಾಲು ಉರಿತಾವ.
ನಾರ ಎಲ್ಲಿ ಅಲ್ಲೇ ಅಡ್ಡಾಡೋದು ಇದನ್ನು ಮಾಡೋದೈತಿ. ನಾನು ಅಂಗಾಲು ಉರಿದ ಕಡಿಮೆ ಆಗೋಲ್ಲ ನೋಡ್ರಿ. ಈಗಂತೂ ನಿನ್ನೆ ರಾತ್ರಿ ಹಗಲಿ 24 ಅವರ್ ಉರ್ದಾವು, ಯಾಕಂತ ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಅಂಗಾಲು ಉರಿಯಕತ್ಬಿಟ್ಟವು. ಎಲ್ಲಿ ಕಟ್ಟಿದ್ವ ಅವ? ಎದ್ದ ನಾವು ವಿಠಲ, ನಮ್ಮ ವಿಠಲಾಗ ಆರಾಮಿಲ್ಲ ನೋಡ್ರಿ ಪಾಪ. ಮತ್ತು ಮಕ್ಕೊಂದನ. ಯಾಕೆ ಯಾರ್ಯಾರ ಅವೇನು ಮನೆ ಅದೇನ ಅಂತಾರಲ್ಲ, ಮನೆಗೆ ಹತ್ತದಿಲ್ಲ ತಗೋ ಅವಿನೆಲ್ಲಪ್ಪ. ಇದು ನಾನೇ ಹಿಡ್ಕೋಬೇಕನ? ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ ಇದು ರೋಡ. ಆಚೆ ಕಡೆ ಈಚೆ ಕಡೆ ಕಬ್ಬು. ರೀಲ್ಸ್ ಅತಿ ಮಾಡಕ್ ಮಸ್ತ್ ಐತಿ ಇದು.
ಅವ್ರಿಗೆ ಹೇಳ, 2 ವರ್ಷ ಆದ್ರೆ ನಾವು ಇದನ್ನ ಬಂದ್ ಮಾಡಕ್.
ನಾವಿಲ್ಲಿ ಬ್ಯಾಂಕಿಗೆ ಅದನ್ನು ಕ್ಲೋಸ್ ಮಾಡ್ಸಕ್ಕಂತೇಳಿ ಬಂದಿದ್ವಿ. ಅವ್ರ ಕ್ಲೋಸ್ ಮಾಡೋರೆ ಇಲ್ಲ, ಇನ್ನು ಮತ್ತೆ ವಾಪಸ್ ಹಂಗೆ ಹೋಗೋದು ನೋಡ್ರಿ. ಇನ್ನು ಮತ್ತೆ ಯಾವಾಗ ಆಕೈತೆ ಗೊತ್ತಿಲ್ಲ. ಮತ್ತೊಂದು ದಿನ ಅದಕ್ಕಾಗಲೇ ಬರ್ಬೇಕು. ಅದಕ್ಕೋಸ್ಕರ ಅಂತನ ಬಂದಿದ್ವಿ. ಇವತ್ತು ಖಾಲಿ ಇದ್ವಿ, ಹೋಗಿ ಬಂದ್ರೆ ಆತಂತೇಳಿ. ಬಟ್ ಬಂದಿರೋ ಕೆಲಸ ಅಂತೂ ಆಗಲಿಲ್ಲ. ವಾಪಸ್ ಹೋಗ್ಬೇಕು ನೋಡ್ರಿ. ನಂಬರ್ ಏನಾದರೂ ಸಿಗ್ತೈತೇನೋ ಕೇಳಿ ಬರೋಗಂತ ಕಳಿಸ್ಯಾನ ನಮ್ಮ ಮನೆಯವ್ರನ್ನ. ನಂಬರ್ ಸಿಕ್ಕರೆ ಇನ್ನೊಮ್ಮೆ ಕಾಲ್ ಮಾಡಿ ಅವ್ರಿಗೆ ಬರಕ್ಕೆ ಬರ್ತೈತೆ ಅಂತೇಳಿ. ಮೆಣಸಿನ್ಕಾಯಿ ಬೇಡ.
ಹಾಕ್ರಿ ಅವನೊಂದು.
ಆಲೂಗಡ್ಡೆ ಹೆಂಗ್ರಿ? ಅಲ್ಲೇ ಬುಟ್ಟ್ಯಾಗ ಹಾಕ್ರಿ, ತೂಕ ಮಾಡಿರಿ.
ಎಷ್ಟು ತೋಲಿ ಅವನ?
ಅರ್ಧ ಕೆಜಿ ಅಷ್ಟೇ ತಗೋ. ಈಗ ಲಘುನ ಮೆಳಿ ಕೊಡಿತಾವ.
ಉಪ್ಪಿಟ್ಟ.
ಮನ್ಯಾಗಿನ 10 ರೂಪಾಯಿಗೆ ಒಂದು ತತ್ತಿ ಕೊಟ್ಟ, 15 ರೂಪಾಯಿ ಕೊಟ್ಟ ಎಗ್ ಪಫ್ ತಗೊಂಡು ಹೋಗೋದು ನೋಡ್ರಿ.
20 ರೂಪಾಯಿ.
ಹಾಂ, ಇಲ್ಲೇ ಒಂದು ಫ್ಯಾಮ್ಲಿ ಹೊಸ ರೆಸ್ಟೋರೆಂಟ್ ಆಗಿತ್ತು, ವೆಜ್ ಮತ್ತು ನಾನ್ ವೆಜ್ದು. ಅಲ್ಲಿ ನಮ್ಮ ಮನೆಯವ್ರು ಏನಂತಂದ್ರೆ ಹೋಗೋಣ ಬಾ ಅಂತಂದ್ರೆ, ಆಲ್ರೆಡಿ ಗೊತ್ತಲ್ರಿ ಹೆಂಗೆ ಇರ್ತೈತೆ ಅಂತಂದ್ರೆ, ಈಗ ಫುಡ್ ಕಲರ್ ಬ್ಯಾನ್ ಆಗಿಬಿಟ್ಟೈತಿ, ಫುಡ್ ಕಲರ್ ಹಾಕೋಂಗಿಲ್ಲ. ಬಟ್ ಇದ್ರೊಳಗೆ ನೋಡಿದ್ರೆ ಯಾರಿಗಾದ್ರೂ ಕಾಣಿಸ್ತೈತಿ ಫುಡ್ ಕಲರ್ ಹಾಕ್ಯಾರ. ಅದು ಹೆಂಗಂತಂದ್ರೆ ಹಿಂಗೆ ಮಿಕ್ಸ್ ಮಾಡೋ ಮುಂದೆ ಅಷ್ಟು ಸರಿಯಾಗಿ ಮಾಡಿರ್ಕಿಲ್ಲ, ಡಾಟ್ ಡಾಟ್ ಹಂಗೆ ಕಾಣಿಸ್ತಿತ್ತು. ಅದು ನಾನು ಅವಾಗ ಹೇಳಿದೆ ಲಾಸ್ಟಿಗೆ ಬರಬೇಕಾದ್ರೆ, ಇಲ್ಲ ಫುಡ್ ಕಲರ್ ಹಾಕಿರಿ ನೋಡಿ ಅಂತ ಅಂತಲೇನ, ಇಲ್ಲ ಮೇಡಮ್ ನಾವು ಫುಡ್ ಕಲರ್ ಹಾಕಲ್ಲ ಅಂತೇಳಿ ಅಂತಂದರು. ಬಿಸ್ನೆಸ್ ಅಲ್ರಿ, ಹಂಗಾಗಿ ಏನು ಮಾಡೋಕ್ಕಾಗಂಗಿಲ್ಲ.
ಲೋಕಾಪುರಕ್ಕೆಲ್ಲ ಹೋಗಿ ಬಂದು ಹೋಗಿದ್ದು ಏನು ಕೆಲಸ ಆಗಲಿಲ್ಲ. ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ತೊಗೊಂಡ ಬಂದು ನೋಡ್ರಿ, ಇದೊಂದು ಕೆಲಸ ಅಂತೂ. ಹಾಯ್ ಫ್ರೆಂಡ್ಸ್, ಇಲ್ಲೇ ದಳಕ್ಕೆ ಕುಂತ್ರ ಕಾಲ ಹಿಡ್ಕೊತೈತಿ.
ಎಲ್ಲಿದಾವ?
ಅಯ್ಯೋ ನಿಂದ್ರಯಪ್ಪ, ಈಗ ಬಂದಿನ ಅಲ್ಲಿಂದ? ಇಲ್ಲೇ ಅದೀನಿ, ಅಲ್ಲಿ ಹೋಗೇ ಇಲ್ಲ.
ಏನಿಲ್ಲ, ಹೋಗಿದ್ನಿ.
ಏನ್ ಮಾಡಿದಿರಿ ಟೊಮಟ?
ಬಳಿ ನೋಡ್ರಿ, ಏಲಕ್ಕಿ ಬಳಿ. ಎದ್ರ ಹೂವಿನ ಗಿಡ ನನಗ ಅಲ್ಲಿ ದುರ್ಗಮ್ಮ ಗುಡಿ ಅಂತಲೇ ಇವು ಗುಲಾಬಿ ಗಿಡಗಳು ಬಂದ ಅಂತ ನೆನಪಾಗೈತಿ. ಅಲ್ಲಿ ಹೋಗಿ ತರಕ ಆಗ್ಲಿಲ್ಲ ನೋಡಿ, ಅಲ್ಲಿ ತರೋದು ನೆನಪಾಗ್ಲಿಲ್ಲ, ಅದಾಗ ಹೋಗೋ ಮುಂದೆ ನೆನಪಾಗೈತಿ. ಪಪ್ಪಿ, ಏ ಪಪ್ಪಿ ಕಟ್ಟಿನ ನೀ? ಬಾಳೆಹಣ್ಣು ಇಬ್ರು, ನೀ ತಿಂದ ಅಲ್ಲಿ ಆ ಗಾಡಿ ಮ್ಯಾಗ ಗಿಡ, ಅವ್ನು ತಿಂದ ಇಲ್ಲಿ ಇಡ್ತಾನ. ನೀನು ಯಾರು ಇಟ್ಟಿದ್ರಿ?
ಮನಿಯಿಂದ ಮುಗಿದ್ ಬರೀ ಬಾಳೆಹಣ್ಣು ತಿಂತೀನಿ.
ಹಂಗೆ ಹೋಗಿ ಬರ್ದು ಗೌರಿಗೆ ಹಾಕ್ಬೇಕು. ಚಾವಿ ಇಸ್ಕೋವ, ಚಾವಿ ಅಂತಲೇ ಐತ್ನ.
ಅಲ್ಲಿ ಮನಿಯಿಂದ ಹೋಗಿ ಬರ್ರಿ.
ಎದ್ರ ಹೂವಿನ ಗಿಡ ಹಚ್ಚಿ,
ಹತ್ತ ಹತ್ತದ.
ಆ ಎಲ್ಲಾ ಕೋಳಿ ಮತ್ತ್
ಎದ್ರ ಹೂವಿನ ಗಿಡ? ಅಯ್ಯ ಹ್ಞೂ, ಅವು ಇವು ಸುರೇಖ ಕೊಟ್ಟು ಕಳ್ಸಿದ್ದ
ಕೋಳಿ ಎಲ್ಲ ಇದು
ಮುಂಜಾನಾಗ. ನೀನು ನೀ ಹಚ್ಚಲಿಲ್ಲಲ್ಲ, ಹಂಗ ಆ ಕಡೆ ಹೋದೇನು. ಒಂದ ತೊಂದಲ್ಲ ಹಚ್ಚಿನ ಬ್ಯಾರೆ. ಹ್ಞೂ, ಇಷ್ಟು ಒಂದ ತೊಂದಲ್ಲ ಹಚ್ಚಿ. ಆಯ್, ಒಂದ ತೊಂದಲ್ಲ ಹಚ್ಚಬಾರ್ದು, ಮತ್ತೊಂದು ತೊಂದಲ್ಲ ಹಚ್ಬೇಕ. ಒಂದೊಂದ, ಹ್ಞೂ, ಒಂದೊಂದು ಬೇರೆ ಕಡೆ ಹಚ್ಬೇಕ. ಯಾವಾಗ ಹಚ್ಚಿ ಅವನ?
ಆಗ ಹಚ್ಚಿ ನೀರ್ ಹಾಕಿ ಕೋಳಿ ಎಲ್ಲ ಹೆಂಗ್ ಮಾಡ್ಯಾನ ನೋಡಿ.
ಕೋಳಂಗ
ಕೆಳಗಿದ ಗಿಡ ಹಚ್ಚಿ ನೋಡ್ತ ಅಲ್ಲಿ ತುಂಬ ಹಚ್ಚಿ ಅಲ್ಲಿ ಹೋಗಿ ಇದ್ರ ಗಿಡ ಹಚ್ಚಿ ಅವೆಲ್ಲ ಕೋಳಿ ಕೆಲ್ಸ ಹೋಗ್ಯಾವ ಈ ಹೊಲ ಹೊಡಿದು.
ಇಷ್ಟು ಒಂದ ತೊಂದಲ್ಲ ಹಚ್ಚಾಳವನ.
ಇರ್ಲ.
ಎಷ್ಟಿದ್ದವು?
ಮೂರಿದ್ದು.
ಹ್ಞೂ, ಮತ್ತು ಒಂದೊಂದು ಒಂದೊಂದು
ಒಂದ್ ಆದ್ರ ಒಂದಾರ ಹತ್ತ ನೀನ.
ಮತ್ತೊಂದು ತೊಂದಲ್ಲ ಅಲ್ಲಿ ನಡಕ್ಕೆ ಎಲ್ಲಾರು ಹಚ್ಚಿದ್ರ ಹಗ್ಗ ಹಾಕಿ ಬಳ್ಳಿ ಹಬ್ಸಕ್ಕೆ ಬರ್ತೈತಿ ಇರ್ಲ.
ನೀರ್ ಹಾಕಿನ ಅದಕ್ಕೀಗ?
ನೀರ್ ಹಾಕಿನಿ, ಇದಕ್ಕೂ ಹಾಕಿನಿ, ಇದಕ್ಕೂ ಹಾಕಿನಿ, ಅದಕ್ಕೂ ಹಾಕಿನಿ.
ಮೊನ್ನೆನೂ ಹಂಗೆ ಹಚ್ಚಿದ್ವಿ.
ಅದು ಮಣ್ಣಿದ ಅಲ್ಲೇ ಹಚ್ಚಿದ ಅದು ಬರ್ತೈತ್ ಮಣ್ಣಿದ.
ಹೌದಾ? ಒಣಗ್ತಲ್ಲ ಅದು.
ಇಲ್ಲ, ಅದು ತೆಗ್ದ ಇಟ್ಟಿನಿ ಮುರಿದು.
ಹ್ಞೂ ಹ್ಞೂ, ಹತ್ತಲೇ ಇಲ್ಲ ಅದು. ಇವೆಲ್ಲ ಹತ್ಬೋದಾ?
ಕೋಳೆಲ್ಲ ಹೆಂಗ್ ಮಾಡ್ಯಾರ ನೋಡ್ರಿ, ನಾ ಇದನ್ ಮಾಡಿದ್ದು.
ಹ್ಞೂ,
ಆಯ್ತು, ನಡಿ ನಡಿ.
ಮುಂದಿನ ನೋಡ್. ಬರ್ತೀನಿ, ಏನ್ ಮಾಡ್ತೀನಿ ಹಚ್ಕೊಡೋಲಕ್ಕ?
ಹ್ಞೂ, ಬರ್ತೇನೆ ಬರ್ತೀನಿ. ನೀರು ಕುಡಿಸಿನ ಅವಕ್ಕ? ಅವಕ್ ನೀನು ಇಲ್ಲಿ ಏನಾರ ಮಾಡ್ತಿದ್ರೆ ಮಾಡು.
ಎಲ್ಲಿ ಕಟ್ಟಿದ್ದೆ ಅವನು?
ಇಲ್ಲಿ ಬಾವಿ.
ಹಾಂ, ಅಲ್ಲೇ ಅದಾವಳ. ಅವ್ನು ಯಾರು ನೋಡ್ಬೇಕು? ಯಾರು ನೋಡೋದಿಲ್ಲ ಅವನು.
ನೀರು ಅಲ್ಲೇ ಆತ ಹೊಡ್ಕೊಂಡು ಹೋಗ್ ನಡ್ರಿ.
ನಡಿ. ಹ್ಞೂ, ನೀರು ಕುಡಿಸಿ. ಅಲ್ಲಿ ಮ್ಯಾಗ ಅಲ್ಲಿ ಮ್ಯಾವ ಐತಿಲ್ಲ, ಸುಮ್ಮನೆ ಹುಡುಗ ಹೊಡ್ಕೊಂಡ್ ಹೋಗೋದು, ಹುಡುಗ ಹೊಡ್ಕೊಂಬರೋದು.
ಆ ಮಾವಿನ ಬಡ್ಡ್ಯಾಗ ಇದ್ರ ಬಡ್ಡ್ಯಾಗ ಇಲ್ಲ.
ನಡಿ.
ತೆಂಗಿನ ಬಡ್ಡ್ಯಾಗ ಬೀಳ್ತಾವಲ್ಲ ಮಂದಿ ತನ.
ಬಾ, ತಿನ್ ಬಾ, ಎಗ್ ಪಪ್ ತಿನ್ ಬಾ.
ಸಾಧನೆ ಮಾಡಕ್ ಬರ್ತತ ಓಡಿ.
ಏನ ಖಾಲಿ ಪಿಲಿ ಹಂಗ ನೋಡೋದು.
ಈ ಕಡೆ ಬೇಸಾಗೈತ್ ನೋಡ್ದ ಮಳಿ ಅಲ್ಲಿಕಿನ.
ಹ್ಞೂ, ಅಲ್ಲಿಕ್ಕಿಂತ ಬೇಸಿಗೆ ಮಳಿ.
ನೋಡ್ದ ನೀರ್ ನಿಂತಾವ. ಹೌದ್, ನಮ್ಮ ಹೊಲಕಿನ ಬೇಸಾಗೈತಿ ಇಲ್ಲಿ.
ಹ್ಞೂ, ತೊಗರಿ ಬೇಷ್ ಆತ್ ನೋಡ್ ಹಂಗಾರ.
ಅಲ್ಲಿ ಆ ಬಾರಿ ಬಾ ಆ ಬಾರಿ ಗಿಡದಲ್ಲಿ ಇಷ್ಟು ಮಳಿ ಆಗಿರ್ಲಿಲ್ಲ.
ಅಲ್ಲಿ ಮ್ಯಾಗ ಹೆಂಗಾಗೈತೆ ಯಾರಿಗ್ ಗೊತ್ತು. ಹೌದಾ? ಲಕ್ಕಿ. ನೀರ್ ಎಷ್ಟ್ ಚಂದ ಕಾಣ್ಸಾಕತ್ತ ನೋಡ್ರಿ ಗಾಳಿಗೆ. ಹಾ, ಏನಾರ ಇದ್ರ ಅಷ್ಟ ಉದುರ್ತಾವ ನಾವು. ಹಾವು ಪಾವು ನೋಡಿರ್ಬೋದನ? ತೊಟ್ಟಲ್ಕಾಯಿ ನೋಡಮ್ಮ ವೆಂಕಟೇಶ. ನಾನು ಹಾ, ಮಳಿ ನೀರು ಹರಿದಾಡೈತಿಲ್ಲ.
ತೊಗರಿ ಬೇಸ್ ನೋಡು.
ನಾನು ಲೋಕಾಪುರಕ್ಕೆ ಹೋಗಿ ಸಿರಿ ಕಳೀಲಿಲ್ಲ. ಹಂಗ ಇಷ್ಟೊತ್ತನ ಹಂಗ ಉಳ್ಳಾಡಿದೀವಿ ನಾವು ಕಾಟ ಮ್ಯಾಗ ಮೂರೂ ಮಂದಿ ಮಾತಾಡ್ಕೋ ಅಂತ.
ನಾ ಇಲ್ಲಿ ತೊಗೊಂಬಂದ ಇಲ್ಲಿ ಮೇಸ್ಬೇಕಂತ ಮಾಡಿ.
ಮುಂದಿನ ಫ್ಯೂಚರ್ ಪ್ಲಾನಿಂಗ್ ಮಾಡಾಕತ್ತಿದ್ವಿ ಹಂಗ ಹಿಂಗ.
ಹಾ, ಮುಂದೆ ನಾ ಏನು ಹುಬ್ಳಿ ಹೋಗುದು, ಧಾರವಾಡಕ್ಕೆ ಹೋಗುದು, ಏನ್ ಪಿಜ್ಜಾ ತಿನ್ನಕ್ ಹೋಗುದು, ಏನ್ ಚಗಣ ತಿನ್ನಕ್ ಹೋಗುದು ಪ್ಲಾನ್ ಮಾಡಾಕತ್ತಿದ್ದೆ.
ಇಲ್ರಿ, ಹಂಗ ನಮ್ ದೇವ್ನಿ ಇದ್ದಳ ಮದುವೆ ಆದಿಂದ ಹಿಂಗ ಬಾ ಹಿಂಗ ಆಕಿ ಬರೋದಿಲ್ಲ ಅಂತ ನಾನು ಬರ್ತೇನಂತ ಆಕಿ ನೋಡೋದೇ ಇಲ್ಲ ಆಕಿ ನಮ್ನಂತ.
ಮತ್ತೇನಿಲ್ಲ.
ಎಲ್ಲ ಮಾರ್ಬಿಟ್ಟಲ್ಲೇ ಹೋಗೋಣ ನಾವು ದೇವಕ್ಕೆ ಅಂತೇಳಿ ಅಂತೇಳಿ ನಮ್ಮ ಮನೆಯವರು ಹಂಗ ಏನಾರ ಏನಾರ ಹೊಂಡತಿರ್ತಾವ್ರಿ ಅವು ಖಾಲಿ ಪಿಲಿ ಖಾಲಿ ಕುಂತಾಗ. ಮೊನ್ನೆ ಒಬ್ರ, ಹಾಂ, ಮೊನ್ನೆ ವಿಡಿಯೋಕಂತ ಅನಿಸ್ತೈತಿ. ನೀವು ಮನೆ ಮೀನಾ.
ಅದು ಎಕರೆಗೆ ಎಷ್ಟು ಹಾಕೋದಿರತ್ತೆ ಅಷ್ಟು ಹಾಕೋದಿದ್ರಾಗ ಹಾಕಿ ಕಲಿಸ್ಬಿಟ್ಟು ಜಗ್ಗಿ ಅದು ಹೋಗಿ ಒಂದು ಎಕರೆಗೆ ಬೀಳ್ತೈತೆ.
ಇದು ಗೊಬ್ಬರ ಡ್ರಿಪ್ನ್ಯಾಗ ಹಾಕ್ತಾರಲ್ರಿ, ಅದಕ್ಕೆ ಹಂಗಾಗಿ ಇದನ್ನ ಬ್ಯಾರಲ್ ಇಟ್ಟಾರ. ಇದ್ರ ಗೊಬ್ಬರ ಹಾಕೋದಂತ ಹಾಕಿ ಕಬ್ಬಿಗೆ ಡ್ರಿಪ್ಪಿಗೆ ಹೋಗೋದು.
ನಾವು ಇಷ್ಟೆಲ್ಲ ಗುದ್ದಾಡಂಗಿಲ್ಲ ಹೋಗಿ.
ನಾವೀಗ ತೊಗರಿ ಹೊಲ ನೋಡಕಂತ ಹೇಳಿ ಬಂದೆ ನೋಡ್ರಿ. ಇದ್ರೊಳಗ ಕಸ ಆಗೈತಿ, ಹರ್ಗ್ಯಾರ. ಅಂದ್ರೆ ಹಿಂಗ ಆಳ ಚರ್ಗಸಿರ್ತೈತಿ ಅಲ್ರಿ. ಇಲ್ಲಿ ದಂಡಿ ಪಂಡಿ ಎಲ್ಲ ವಾಗತ್ ಮಾಡಿ ವಾಗತ್ ಮಾಡಿ ಹರಗಿಲ್ಲ. ಕಸ ಒಂದು ಭಾಳ ಆಗ್ಬಿಟ್ಟಾವ. ಕಸಗಾಡ ಭೂಮಿಗಳು ಇವು, ಆಳುಗಳ ಮ್ಯಾಗ ಕೆಲಸ ಅಲ್ಲ. ಹಾಗಾಗಿ ಈಗ ಮತ್ತೆ ಮತ್ತೊಮ್ಮೆ ಹರಗ್ಬೇಕು. ಏನು ಮಾಡ್ಬೇಕು ವೆಂಕಟೇಶ್ ಇದನ್ನ? ಅದಿಲ್ಲ ಅವೇನು ಮನಿ ಎತ್ಕೊಳಲ್ಲ, ಮನಿ ಎತ್ಕೊಳಲ್ಲ. ಇಲ್ಲ ಐತಿ ನೋಡ್ರಿ ಮನೆ ಕಸ. ಮನಿ ಕಸ ಹರ್ಕೊಲ್ಲ ವೆಂಕಟೇಶ, ಪಲ್ಯ ಮಾಡ್ತಾನೆ ತಿಂತೀನ? ಹಾಂ, ನೀನ ತಿನ್ನಂತಾರ ಅವ್ರು. ಒಂದಿನ ಬಂದಾಗ ಇನ್ನೊಂದು ಈಟ ಎತ್ತರ ಆಗ್ಲಿ, ಬಂದಾಗ ಹರ್ಕೋತ. ಈಗ ಎಳಿದೆಲ್ಲ ಮಸ್ತ್ ಐತಲ್ಲ. ಬೇಷ್ ಹುಟ್ಟೈತೆ ಅದೆಲ್ಲ, ಹೌದಿಲ್ಲ? ಅದ್ರ ಸ್ವಲ್ಪ ಅಂಗ್ಲಾಗೈತೆ. ನೋಡ್ರಿ ತೊಗರಿ. ಇದು ನಾವು ಗೊಜ್ಜಿ ಕಸ ಅಂತೇವೆ, ನೀವು ಯಾವ ಕಸ ಅಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡಿದವ್ರ. ನಮ್ಮ ಮನೆ ಹೆಂಗೆ ಹಾಕೋಬಿಡ ಅಂತ ಹಂಗೆ ಹಾಕೋತೀನಿ ನಾನು ಬಯಸೋ ಸಾಕ. ಇದಿಷ್ಟು ಏಕ ಕಸ ನೋಡ್ರಿ, ಇದು ಒಂದು ತೊಗರಿನ ಇಲ್ಲ ಇದ್ರೊಳಗೆ. ಕೆತ್ತಿ ಜಾಡಸದನ್ನ ಗೌರಿಗೆ ಒಯ್ಯಾಕ ಬರ್ತೈತಿ. ಮುಳ್ಸಜ್ಜಿ ಎಷ್ಟು ಕಸ ಹೆಂಗೆ ಕೊಟ್ಟೈತಿ ನೋಡ್ರಿ. ನಮ್ಮ ಮನೆಯವ್ರು ಕಸ ತೆಗೀದಂತ ನನಗೆ ಹಿಂಗೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡೋದು.
ಆಕಳ ಹಿಂಡಾಕತ್ತಾಳ. ಇವತ್ತೊಂದಿನ ಆಕಳ ಹಿಂಡಾಕ ಹಚ್ಚಿನಿ, ಮೋತಿ ಹೆಂಗಾಗೈತಿ ನೋಡ್ರಿ.
ಕರ್ರಗಾಗೈತಿ.
ನೋಡ್ರಿ, ಇವತ್ತೊಂದಿನ ನಮ್ ಗೌರಿ ಹಾಲು ಹಿಂಡಾಕತ್ತಾಳ, ಹೆಂಗಾಗೈತಿ ಮೋತಿ. ಅಳಬೇಡ, ಇವತ್ತು ಒಂದೇ ದಿನ ಹಚ್ಚೈತಿ. ಮತ್ ನಮ್ ಗೌರಿ ಜಿಗಿತಾಳ ಆಕಿ ಬದುಕ.
ಹೌದಾ ಗೌರಿ? ಕ್ಲೋಸಪ್ಪಲ್ಲಿ ತೋರಿಸ್ಬೇಡಪ್ಪ, ದೃಷ್ಟಿ ಆಕೈತಿ.
ಹ್ಮ್ ಹ್ಮ್.
ಏನವ್ವ, ಬ್ಯಾಟ್ರಿ ತರಾಕ್ ಹೋಗಿದ್ಯಾ?
ಬ್ಯಾಟ್ರಿ ತಂದಿಲ್ಲಕಿ.
ಹಂಗೆ ಹಿಡ್ಕೊಂಬ ಅಂದ್ರೆ ಬಾದಾಕತ್ತಿಲ್ಲ ಅದು. ಬಂದಳು ನೋಡಿ ಈಕಿ. ಹರಾಮಿ ತಿನ್ನಾಕಿ ನೋಡ್ರಿ ಈಕಿ. ನಮ್ಮ ಮನ್ಯಾಗ ದುಡಿಲಾರ್ದ ತಿನ್ನಾಕಿ ಈಕಿ. ಆ ಮನ್ಯಾಗ ತಿನ್ನೋದು, ಈ ಮನ್ಯಾಗ ತಿನ್ನೋದು, ನಡಿ ಅಡ್ಡಾಡಿ ಹೋಗಿ ಬಿಡೋದು. ಎಷ್ಟು ದಗದ ಮಾಡಾಕತ್ತಾಳ ಈಕಿ. ಆಕೆ ಹರಾಮಿ ತಿಂತಾಳ, ಈಕೆ ದುಡ್ಡು ತಿಂತಾಳ.
ನಮ್ಮ ಮನೆತನದಾಗ ದುಡಿದು ತಿನ್ನೋರು ಅಂತಂದ್ರೆ ನಮ್ಮ ಮನೆಯವ್ರು ಒಬ್ರ.
ಹಾಂ.
ನಾವೆಲ್ಲ ಹರಾಮಿ ತಿನ್ನೋರು.
ಹರಾಮಿ ತಿನ್ನೋದು ಮತ್ತು ತುಡುಗ್ ಮಾಡಿ ಇಟ್ಟು ತವ್ರ ಮನೆಗೆ ಕಟ್ಟಿ ಕಳ್ಸೋದು. ಇಷ್ಟು ದಗದ ಮಾಡಾಕತ್ತಾಳ ಈಕಿ. ನೀವ ಹೇಳ್ರಿ, ತವ್ರ ಮನೆಗೆ ಕೊಟ್ಟು ಕಳಿಸ್ತಾಳ ಇಲ್ಲೋ ನೀವ ನೋಡ್ರಿ, ಹೇಳ್ರಿ ನೀವ.
ಒಬ್ರು ದೀಪಾ ಅಂತ ಅದಾರ.
ಹಾಂ, ಅಲ್ಲಿಂದ ಏನಾರ ಕಟ್ಕೊಂಡು ಬಂದದ್ದು ಒಂದಿನಾರ ನೋಡ್ರಿ ನಾ ಮತ್ತೆ ಅದನ್ನು ಹೇಳ್ರಿ ನೋಡಿದ್ರ. ಅಲ್ಲಿಂದ ಅವ್ರವ್ವ ಅವ್ರ ಅಪ್ಪ ಬಂದ್ರೆ ಕೈ ಚೀಲ ಬಂದಿರ್ತಾರೆ, ಇಲ್ಲಿಂದ ಮೂರು ಕೈ ಚೀಲ ತೊಗೊಂಡ್ ಹೋಕ್ಕಾರ.
ದೀಪಾ ಅಂತ ಒಬ್ರು ಅದಾರ ಅಂತಂದ್ರ
ಹ್ಞೂ.
ಏನ ಅವ್ರು ಈ ಕಡೆದವ್ರ ಹೌದೇನೆಲ್ಲ ಗೊತ್ತಿಲ್ಲ ನನಗ. ಕಟ್ಟಿ ಕಟ್ಟಿ ಕಳಿಸ್ತಾರ ಅಂತೇಳಿ ಈಗ ಸಿಟ್ಟಿನ ಎಮೋಜಿ ಹಾಕಿರ್ತಾರ. ನಮ್ಮ ಅಣ್ಣನ ಮನಿ ಎಲ್ಲಾ ಖಾಲಿ ಮಾಡೇ ಬಿಡ್ತಾರ ಇವ್ರು ಅಂತೇಳಿ ಅವ್ರ ಹೆಂಗೋ ಒಂಥರ ಕಮೆಂಟ್ ಹಾಕಿರ್ತಾರ. ನಾ ಯಾವಾಗ ಕಟ್ ಕಟ್ ಕಳ್ಸೇನ್ರಿ ನಮ್ಮ ತವ್ರ ಮನೆಗೆ.
ಹ್ಞೂ, ಮೊನ್ನೆ ಬಂದಿಲ್ಲ ನಿಮ್ಮ ಅಣ್ಣ ಬಂದಾಗ ಮೊನ್ನೆ ಸೈಕಲ್ ಮೋಟ್ರ್ ಮೇಲೆ ಹೊತ್ಕೊಂಡು ಹೋದ್ರ, ಗಾಡ್ಯಾಗ ಹಿಡಿಲಾರ್ದಂಗೆ ತೊಗೊಂಡು ಗೊಬ್ಬರ ಚೀಲ ತುಂಬ್ಕೊಂಡು ಹೋದ್ರಲ್ಲ.
ಬಾಳೆಕಾಯಿ ಬಾಳೆಕಾಯಿ ಅವ.
ಹಾಂ, ಬಾಳೆಕಾಯಿ ಅಂದ್ರೆ ಎಷ್ಟು ಡಜನ್ ಇದ್ದು ಬಾಳೆಕಾಯಿ? ಒಂದು ಗಡ ಬಾಳೆಕಾಯಿ ಕೊಟ್ಟಿಲ್ಲ ಮತ್ತು ಒಂದು ಗಡ ಬಾಳೆಕಾಯಿ ಮತ್ತು 10 ತೆಂಗಿನಕಾಯಿ, ಗಿಟಕಾಯಿ 10. ಹಾಂ, ಮತ್ತು.
ನಾನಿಲ್ಲಿ ಸೀರೆ ಫೋಟೋ ಹಾಕೇನಲ್ಲ, ಇಲ್ಲೇ ಇಳಕಲ್ ಸೀರೆನೂ ಅದಾವ, ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿನೂ ಅದಾವ. ಎಲ್ಲ ಥರದ ಸೀರೆ ಮಿಕ್ಸಿಂಗ್ ಮಾಡಿ ಹಾಕೇನಿ. ನಿಮ್ಗೆ ಇದರಲ್ಲಿ ಯಾರಿಗಾದರೂ ಬೇಕಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದ ಕಳಿಸ್ರಿ. ಇನ್ನೇನು ಇಂಡಿಪೆಂಡೆನ್ಸ್ ಡೇ ಬಂತಲ್ಲ, ಹಾಗಾಗಿ ಇಳಕಲ್ ಸೀರೆ ಒಳಗೆ ನಿಮ್ಗೆ ಇಲ್ಲೇ ಮೂರು ಕಲರ್ನು ಬಂದಾವ, ಕೇಸರಿ, ಬಿಳಿ, ಹಸಿರು ಈ ಥರದ್ದು ಬಂದಾವ ಸೀರೆ. ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ನಿಮ್ಗೆ ಬೇಕಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದ ಕಳಿಸ್ರಿ. ಇಲ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. 4 to 7 ಡೇಸಲ್ಲಿ ನಿಮ್ಗೆ ಸೀರೆ ಬಂದು ಆರಾಮ್ಸೆ ತಲುಪ್ತಾವ. 7 ಡೇಸ್ ಅಂತ ಹೇಳ್ತೀನಿ, ಬಟ್ 4 ದಿನದಲ್ಲಿ ಅಂತಂದ್ರೆ ಸೀರೆ ಬಂದು ತಲುಪಿಬಿಡ್ತಾವೆ ನಿಮ್ಗೆ. ಇಳಕಲ್ ಸೀರೆ ಒಳಗಂದ್ರೂ ಭಾಳ ಅಂದ್ರೆ ಭಾಳ ಕಲೆಕ್ಷನ್ ಅದಾವ. ರೇಟ್ ಒಂದೊಂದಕ್ಕೆ ರೇಟ್ ಒಂದೊಂದು ಥರ ಇರ್ತೈತಿ. ಕ್ವಾಲಿಟಿ ಅಂತೂ ಮಸ್ತ್ ಇರ್ತಾವೆ. ಯಾಕಂದ್ರೆ 3 ವರ್ಷ ಆತಲ್ಲ ನನ್ನ ರೀಸೇಲ್ ಮಾಡಕತ್ತ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಬೇಕಂತಂದ್ರೆ ನೀವು ನಂಬರ್ ಕಾಣ್ಸಾಕತ್ತಲ್ಲ, ಆ ನಂಬರ್ಗೆ ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಐತಿ. ನೀವು ಕಾಲ್ ಮಾಡಿದ್ರತಿ ಕಾಲ್ ಬರಂಗಿಲ್ಲ, ಅದಕ್ಕೆ ವಾಟ್ಸಪ್ ಕಾಲು ಅಥವಾ ಮೆಸೇಜ್ ಮಾಡ್ಬೋದು. ನಾನು ಮೊನ್ನೆ ಏನು ಬಲ್ಕಲ್ಲಿ ತರಿಸಿದ್ನಲ್ಲ, ಕೆಲವ್ರು ಕೇಳಿದ್ರಿ ವಿಡಿಯೋಸ್ ಮಾಡಿ ಹಾಕಿ ಅಂತೇಳಿ. ನಾನು ಇನ್ಸ್ಟಾಗ್ರಾಮ್ದಲ್ಲಿ ಅಷ್ಟೇ ಹಾಕೇನಿ, ಯೂಟ್ಯೂಬಲ್ಲಿನೂ ಹಾಕೇನಂತ ಅನಿಸ್ತೈತಿ. ವಿಡಿಯೋನ ನೀವು ಸ್ಕಿಪ್ ಮಾಡಿ ನೋಡ್ತಿರಲ್ಲ, ಹಾಗಾಗಿ ನಿಮ್ಗೆ ಗೊತ್ತಾಗಂಗಿಲ್ಲ.
ಇವು ಸೀರೆ ಇವತ್ತಷ್ಟನ್ನ ರೆಡಿ ಆಗ್ಯಾವ ನೋಡ್ರಿ. ಕಲರ್ ಕಾಂಬಿನೇಷನ್ ಮಸ್ತ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತೊಗೋಬೋದ. ಕಸೂತಿ ವರ್ಕಿನಂದ್ರೂ ಕ್ವಾಲಿಟಿ ಅಂದ್ರೆ ಮಸ್ತ್ ಅದಾವ. ನಾನು ತೊಗೊಂಡ ಒಂದು 2-3 ವರ್ಷ ಆತಂತ ಅನಿಸ್ತೈತಿ ಒಂದು ಸೀರೆನ ತೊಗೊಂಡು. ಇಲ್ಲಿ ಚಾಕ್ಲೇಟ್ ಕಲರ್ ಮತ್ತು ಗೋಲ್ಡನ್ ಬಾರ್ಡರ್ ಇದನ್ನು ಸೀರೆ ನಾನು ತೊಗೊಂಡಿದ್ದೆ. ಮಸ್ತ್ ಅದ ಸೀರೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ತಗೋರಿ. ಸಾರಿ, ನಮ್ಮ ಕೋಳಿ ಸ್ವಲ್ಪ ಡಿಸ್ಟರ್ಬ್ ಮಾಡಾಕತೈತಿ. ಎಡಿಟಿಂಗ್ ಮಾಡಕ್ಕೆ ಸಹಿತ ಸಾಯಂ ಟೈಮ್ ಸಿಗವಲ್ತು ನನಗೆ. ಯಾಕಂದ್ರೆ ಹಬ್ಬದ ಸೀಸನ್ ಎಲ್ಲ, ಹಂಗಾಗಿ ಈಗ ಸೀರೆ ಆರ್ಡರ್ ಜಾಸ್ತಿ ಬರ್ತಿರ್ತಾವೆ. ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ, ಎಲ್ಲ ಥರದ ಸೀರೆಗಳನ್ನು ನಾನು ಸೇಲ್ ಮಾಡ್ತೇನೆ. ನೀವು ಆರಾಮ್ಸೆ ನನ್ನನ್ನು ನಂಬಿ ತೊಗೋಬೋದು. ಮತ್ತು ಈಗ ಟಿಶ್ಯೂ ಸಾರಿ ಏನು ಟ್ರೆಂಡಿಂಗ್ ಎಲ್ಲ ಐತಲ್ಲ, ಇದು 950 ನೋಡಿರಿ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತಗೋರಿ. ಇಲ್ಲಿ ಮೈಸೂರು ಸಿಲ್ಕ್ ಸೀರೆ, ಇಳಕಲ್ ಸೀರೆ ಅಷ್ಟೇ ಅಲ್ದನ ಸಾಫ್ಟ್ ಸಿಲ್ಕ್ ಮತ್ತು ಈ ಥರ ಬಾರ್ಡರ್ ಸೀರೆ, ಎಲ್ಲ ಥರದ ಸೀರೆನೂ ಸೇಲ್ ಮಾಡ್ತೇನೆ. ಇವಕ್ಕೂ ರೇಟ್ ಬಂದು 2300. ನಾನಿಲ್ಲಿ ಕೆಲವೊಂದಿಷ್ಟು ಸೆಲೆಕ್ಟ್ ಮಾಡಿ ಹಾಕೇನಿ. ಭಾಳಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ಇದ್ರೊಳಗೆ ಒಂದು 50 ಕಲರ್ ಬರ್ತಾವೆ. ನಿಮ್ಗೆ ಬೇಕಂತಂದ್ರೆ ನೀವು ನಂಬರ್ಗೆ ವಾಟ್ಸಪ್ ಮಾಡಿದ್ರಂದ್ರೆ ನಾನು ನಿಮ್ಗಲ್ಲಿ ಎಲ್ಲ ಥರದ ಫೋಟೋಗಳನ್ನು ಕಳಿಸ್ತಿರ್ತೇನೆ. ನಾನಿಲ್ಲೇ ಟಿಶ್ಯೂ ಸಾರಿನ ನಾನೇ ತರಿಸಿ ನನ್ನ ಕ್ವಾಲಿಟಿನ ಚೆಕ್ ಮಾಡಿ ಆಮೇಲೆ ನಿಮ್ಮ ಜೊತೆ ನಿಮ್ಗೆ ಸೇಲ್ ಮಾಡಿದ್ರೆ ಆಯ್ತು ಅಂತೇಳಿ ಇಲ್ಲ ನಾನು ವೇರ್ ಮಾಡಿದ್ನಿ. ಉಬ್ಬಿ ನಿಂದ್ರಂಗಿಲ್ಲ, ಮಸ್ತ್ ಬರ್ತೈತಿ. ಕೆಲವೊಂದಿಷ್ಟು ಫೋಟೋನ ತಕ್ಕೊಂಡೆ ನೋಡ್ರಿ. ಇದ್ರೊಳಗೆ ಕಾಂಟ್ರಾಸ್ಟ್ ಬ್ಲೌಸ್, ಅಪೋಸಿಟ್ ಬ್ಲೌಸ್ ಹಾಕೋಬೇಕಾ, ಇನ್ನೂ ಸಖತ್ ಲುಕ್, ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ನಾನು ಪಿಂಕ್ ಹಾಕೊಂಡ್ಲ, ಪಿಂಕ್ ಬದಲ ರೆಡ್ನು ಹಾಕೋಬೋದು. ಮತ್ತು ಗ್ರೀನನ್ನು ಹಾಕ್ಕೊಂಡಿದ್ನಿ, ಗ್ರೀನು ಚಂದ ಆಗೈತೆ. ಬಟ್ ಅದು ಫಿಟ್ಟಿಂಗೇ ಇರಲಿಲ್ಲ, ಹಾಗಾಗಿ ಡಗಳಾಗ್ಯದ, ಫೋಟೋ ಚಂದ ಬಂದಿಲ್ಲ. ನಮ್ಮ ದೇವಿ ಫೋಟೋ ತೆಗಿ ಅಂತಂದಿದ್ನಿ, ಅಷ್ಟೊಂದು ಫೋಟೋ ಚಂದ ಬಂದಿಲ್ಲ. ಬಟ್ ಸೀರೆ ಅಂತೂ ಮಸ್ತ್ ಐತಿ, ಉದ್ದ ಅಗಲನೂ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ತೊಗೋಬೋದು. ನಂಬರ್ ಏನು ಕಾಣ್ಸಾಕತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ.